ಏ ತಂಗಿ ಗಂಗಾ ಏನ್ ಮಾಡ್ತಿ ಮನಿಯಾಗ, ತಂಗಿ ಗಂಗಾ ಏನ್ ಮಾಡ್ತಿ ಮನಿಯಾಗ, ಬಾರವ್ವ ಬಾಳ ಬಂದೆನ ಹೊರಗ. ಏ ತಂಗಿ ಏ ಬಡತನ ಕಾಡಕತ್ತೈತೋ ನನಗ, ಬಡತನ ಕಾಡಕತ್ತೈತೋ ನನಗ, ಅದಕ್ಕಾಗಿ ಬಂದೇನೋ ಇಲ್ಲಿ ತನಕ. ಏ ಬಡ ಏ ಯಾರ್ಯಾರ ಇಲ್ಲವ ಮನಿಯಾಗ, ಯಾರ್ಯಾರ ಇಲ್ಲವ ಮನಿಯಾಗ, ಅಂಜಿಕೆ ಬರ್ದುಲ್ಲ ಏನ ನಿನಗ. ಏ ತಂಗಿ ಗಂಗಾ ಏನ್ ಮಾಡ್ತಿ ಮನಿಯಾಗ, ತಂಗಿ ಗಂಗಾ ಏನ್ ಮಾಡ್ತಿ ಮನಿಯಾಗ, ಬಾರವ್ವ ಬಾಳ ಬಂದೆನ ಹೊರಗ.
ತಂಗಿ ಗಂಗವ್ವ, ತಂಗಿ ಗಂಗವ್ವ,
ಅಣ್ಣ ಕಟ್ಗಿ ಬರೀತಂದ್ರ ಕಟ್ಟಿ ಮೇಲೆ ಇಟ್ಟು ನಾಳೆ ಬಂದ್ ರೊಕ್ಕ ಒಯ್ರಿ.
ತಂಗಿ ಕಟ್ಟಿಗೆ ತರಾಕ್ ನಾ ಏನ್ ರಮಣವ ಅಲ್ಲ, ಹೊರಗಾರ ಬಂದ್ ನೋಡ.
ಅಣ್ಣ ಅಕ್ಷರಾರ ಅಲ್ಲೇ ಇಟ್ಟು ಬಂದ್ ನಾಳೆ ರೊಕ್ಕ ಒಯ್ರಿ.
ತಂಗಿ ಅರಿವಿ ತರಾಕ್ ನಾ ಏನ್ ಅಗಸರವ ಅಲ್ಲ, ಹೊರಗಾರ ಬಂದ್ ನೋಡು ಆಟ.
ಆಗ್ಲಿ ಅಣ್ಣ, ಮತ್ತ ಅವ್ರು ಅಲ್ಲ ಮತ್ತ ಇವ್ರು ಅಲ್ಲ. ಯಾರಪ್ಪ ಅಣ್ಣ ನೀನ ಇಲ್ಲಿ ತನ್ನ ಬಂದ ಕಾರುಣವೇನ, ಇಲ್ಲಿ ತನ್ನ ಬಂದ ಕಾರುಣವೇನ, ಗುರತ ನಮಗೇನ,
ಗುರತ ನಮಗೇನ ಭಯವು ನಮಗೇನ.
ಗುರತ ನಮಗೇನ, ಗುರತ ನಮಗೇನ.
ಯಾರಪ್ಪ ಎನ್ನ ನೀನ ಇಲ್ಲಿ ತನ ಬಂದ ಕರುಣ ಏನ, ಇಲ್ಲಿ ತನ ಬಂದ ಕರುಣ ಏನ, ಗುರತ ನಮಗೇನ.
ಮನ್ನಿಸ ಮರದೀನ, ಇಲ್ಲಿ ತನ್ನ ಬಂದ ಕರುಣವೇನ, ಇಲ್ಲಿ ತನ್ನ ಬಂದ ಕರುಣವೇನ, ಗುರತ ನಮಗೇನ.
ಮನ್ನೆ ದೀನ ಈ ಜಗ ಬಂದ ಕರುಣ ಏನ, ಈ ಜಗ ಬಂದ ಕರುಣ ಏನ, ಗುರತ ನಮಗೇನ,
ಗುರತ ನಮಗೇನ, ಗುರತ ನಮಗೇನ.
ಗುರತ ನಮಗೇನ, ಗುರತ ನಮಗೇನ.
ಬಾಯಣ್ಣ ಬಳಿಯಾಕ ನನ್ನ ಗಂಡ ಹೋಗ್ಯಾನೋ ಪರಕ, ನನ್ನ ಗಂಡ ಹೋಗ್ಯಾನೋ ಪರಕ, ಅಂಜಕಿ ನಮಗೇನ,
ಆರನ್ನ ಮನಿ ಒಳಗ ನನ್ನ ಗಂಡ ಹೋಗ್ಯಾನೋ ಯಾ ಪರಕ, ನನ್ನ ಗಂಡ ಹೋಗ್ಯಾನೋ ಯಾ ಪರಕ, ಅಂಜಿಕಿ ನಮಗೇನ,
ಅಂಜಕಿ ನಮಗೇನ, ಭಯವು ನಮಗೇನ.
ಅಂಜಿಕಿ ನಮಗೇನ, ಭಯವು ನಮಗೇನ.
ಮೊನ್ನೆ ಸೋಮವಾರ ದಿನ ಜಾತ್ರೆಯಲ್ಲಿ ಭೇಟಾದಂತ ಬಳಪನೇನ್ರಿ
ತಂಗಿ ಹೌದ್ ನೋಡುವ, ಈಗ ಹೆಂಗ್ ಗುರ್ತೈತಿತ್ತು
ಅಣ್ಣ? ಒಳಗ ಕುತ್ಕೊಂಡು ಕಟ್ಟಿಗೆ ಹೊರಿ ಹಾಕ್ಸರ ಅಂದ್ರೆ ಸಿಟ್ಟು ತಿಳ್ಕೊಂಡೇನಪ್ಪ?
ತಂಗಿ? ನಾ ಯಾಕೆ ಸಿಟ್ಟು ತಿಳ್ಕೊಂತವ್ರುವ, ನಾ ಯಾಕೆ ತಿಳ್ಕೊಂಡಿಲ್ಲ.
ತಿಳ್ಕೊಂದಿಲ್ಲ, ಯಾಕಂದ್ರೆ ಪಾಪ ಹಂಗೈತೆ ಅದ ಕಾಲ.
ಇಲ್ಲ ಇಲ್ಲ
ಸಿಟ್ಟು ತಿಳ್ಕೊಂದಿಲ್ಲ.
ತಂಗಿ,
ಸಿಟ್ಟು ಅನ್ನೋದು ಸುಟ್ಟು ಹಾಕಿ ಬಂದಿರಿ.
ಸುಟ್ಟ ಹಾಕಿದೆ ಅಂತ ತೋರುವ ಅವನ.
ಸುಟ್ಟು ಹಾಕಿಬಿಟ್ರೆ ಚಲೋ ಆಗೈತೆ ಅದ.
ಹ್ಮ್.
ಆ ಏನು ಅಣ್ಣ?
ಹಾ
ಅಣ್ಣ ಇದು ಒಂದು ಚರಿಗೆ ನೀರು ತಗೊಂಡು ಒಳಗೆ ಬರುವಂತರಾಗ್ರಿ.
ತಂಗಿ ತಕೊಂಡ್ ಬಂದೆ ತಗೋ ಅಲ್ಲಿ ಹಳದಾಗ ನೀರ.
ಹಾ, ಏನದ ಕಾಲ?
ಹ್ಮ್.
ಹೌದು ಅಣ್ಣ, ತಂಗಿ ಮನೆಗೆ ಬಂದಿಂದ ತಗೋಬೇಕು ನೋಡಪ್ಪ.
ತಂಗಿ ಕೊಡುವ.
ಹಾ ಏನು ಅಣ್ಣ, ನಡಮನೆಯಲ್ಲಿ ಬಣ್ಣದ ಮನೆ ಹಾಕಿನ ಕುಂದ್ರುವಂತರಾಗ್ರಿ.
ಹಾ ತಂಗಿ ಕುಂತಿದ್ದೆ ನೋಡುವ.
ಹಾ ಬೆಳ್ಳಿಯ ಡುಣ್ಗಿ ಬಂಗಾರ ತಾಟಿನಲ್ಲಿ ಪಂಚಾಮೃತ ನೀಡ್ತಾ ಇದ್ದೀನಿ ಅಣ್ಣ, ಊಟ ಮಾಡುವಂತರಾಗ್ರಿ.
ತಂಗಿ ಊಟ ಆತ, ಊಟ ಆತ.
ಒಟ್ಟ ಅವಸರ ತಡನ ಇಲ್ಲ, ಇಲ್ಲ ಆಗಂಗಿಲ್ಲ ಈಗ.
ಭಾಳ ತಡ ಆಗೋಂಗಿಲ್ರಿ.
ಹಾ ಏನಣ್ಣ ಊಟ ಅಂತೂ ಮಾಡಿದ್ರಿ
ಹಾ ತಂಗಿ ಊಟ ಮಾಡಿ ನೋಡುವ.
ಅಣ್ಣ? ಪಾನ್ ಪಟ್ಟಿ ಸಿಗರೇಟ್ ತಗೊಂತಾರಾಗ್ರಿ
ತಂಗಿ ಕೊಡುವಂತವಳಾಗ
ಅಣ್ಣ. ಊಟ ಅಂತೂ ಬರ್ಜಾರಾಯ್ತು, ತಲುಪ್ನು ಜೋರ್ದಾರಾಯ್ತು.
ತಂಗಿ ಬರ್ತಾರ ಆತ, ಜೋರ್ತಾರ ಆತ್ ನೋಡ್ ತಂಗಿ.
ತಂಗಿ ಮನೆಗೆ ಬಂದ ಕೆಲ್ಸಪ್ಪ.
ತಂಗಿ ಮನೆಗೆ ಬಂದ ಕೆಲಸ ಕೇಳಿದೆನವ ತಂಗಿ.
ಹೌದು ಹೌದು ಅಣ್ಣ.
ತಂಗಿ
ಹಾ
ಮಾನ್ಯ ಮಾಡಿ ಬಸವಣ್ಣ ಜಾತ್ರೆಗೆ ಹೋಗಿದ್ರಲ್ವಾ, ಅವಾಗ ಮೋತಿ ಬಾಳ ಕಳ.
ಅಣ್ಣ, ಆ ಜಾತ್ರೆ ಸುದ್ದಿ ನನಗೆ ಕೇಳ್ಬೇಡ ನೋಡಪ್ಪ.
ಹಾ ತಂಗಿ ಯಾಕವಾ?
ಆ ಜಾತ್ರೆ ಬಂದು ನನಗ್ ಚಲೋ ಆಗಿಲ್ಲ.
ತಂಗಿಯ, ಏನಾತವಾ?
ಹಾ ಅಣ್ಣ, ಆ ಜಾತ್ರೆಯಲ್ಲಿ ಅಣ್ಣ ನನ್ನ ಸೇರು ಬಂಗಾರ ಸರಿಗೆರ ಕಳ್ಕೊಂಡು ನೋಡಪ್ಪ.
ತಂಗಿಯ, ಆ ಸರಿಗೆ ಬಂದ ನಮಗ್ ಸಿಕ್ಕತ್ ನೋಡು ಅಲ್ಲ.
ಹಾ ಅಣ್ಣ ಸಿಕ್ಕ್ರೆ ಕೊಡ್ಬೇಕಾಗಿತ್ತು ನೋಡಪ್ಪ.
ತಂಗಿಯ, ನನಗ್ ಸಿಕ್ಕಿಲ್ಲ.
ಮತ್ತೆ ಯಾರಿಗೆ ಸಿಕ್ತಪ್ಪ?
ತಂಗಿಯ, ನಂದೊಂದು ಮಾತಾತ.
ಹಾ ಅಣ್ಣ ಯಾವ್ದದು ಮಾತು?
ತಂಗಿಯ,
ಹಾ ಹಾ
ನನ್ನ ಮಾತು ಕೇಳ್ತಾನ ಅಂದ್ರೆ ಹೇಳ್ತಾನ ನೋಡ.
ನಿನ್ನ ಮಾತು ಕೇಳ್ತಾನಂದ್ರ ಹೇಳ್ತಿ, ಹೇಳಪ್ಪ ನೋಡೋಣ ಅದು ಯಾವ್ದ ಮಾತಾ?
ಹಾ ತಂಗಿಯ,
ಹಾ ಹಾ
ನನ್ನ ಜೀವನಗೆಲ್ಲ ಸಂಗಣ್ಣನ ಮನಿಮಠ ಬಂದ ಮಂಚದ ಮೇಲೆ ಕುಂತ ಒಂದಿಟ್ಟು ಎಲೆ ಅಡಿಕೆ ತಿಂದಂಗ ಆರ ಆ ಸರಿಗೆ ಹಂಗ ಕೊಡಿಸ್ತಾನ ನೋಡ್ ತಂಗಿ.
ಬಂದು ಕುಂತು ತಿಂದಂಗಾದ್ರ ಆ ಸರಿಗೆ ಹಂಗ ಕೊಡಿಸ್ತೀರಿ?
ತಂಗಿ ಹೌದ್ ನೋಡ.
ಇಂಥದಕ್ಕ ಬಂದಿರಿ, ಇಂಥ ಕೆಲಸನ ಮಾಡ್ತೀರಿ ನೋಡಪ್ಪ ನಿನ್ನ ಮಕ್ಕ ಇಂಥ ಮಾಡೋ ಕೆಲಸ.
ತಂಗಿ ಎದ್ಕ ಬಂದಾನ ಎಂತಾರ ಮಾಡತ್ತಾನ ಈಗ.
ಹಾ ಹಾ ಏ ಕೇಳೋ ಬಾಳನ ಕಲತ ಕುಂಟಲ ತಾನ, ಏ ಬಾಳಣ್ಣ ಕಲತೋ ಕುಂಟಲ ತಾನ,
ಏ ಬಾಳಣ್ಣ ಕಲತು ಕುಂಟಲ ತಾನ. ಏ ಬಾಳಣ್ಣ ಕಲತು ಕುಂಟಲ ತಾನ.
ಏ ಬಾಳಣ್ಣ ಕಲತೋ ಕುಂಟಲ ತಾನ, ಏ ಬಾಳಪ್ಪಣ್ಣ ಕಲತೋ ಕುಂಟಲ ತಾನ.
ಏ ಬಾಳಣ್ಣ ಕಲತು ಕುಂಟಲ ತಾನ. ಏ ಬಾಳಪ್ಪಣ್ಣ ಕಲತು ಕುಂಟಲ ತಾನ.
ಬಿಸಿ ಹೊತ್ತ ಗಂಡಸನಾಗಿ ಮಾಡಬಾರ್ದ ಕುಂಟಲತನ,
ಮೇಚೆ ಹೊತ್ತ ಗಂಡಸನಾಗೆ ಮಾಡಬಾರ್ದ ಕುಂಟಲತನ.
ಬಿಸಿ ಹೊತ್ತ ಗಂಡಸನಾಗಿ ಮಾಡಬಾರ್ದ ಕುಂಟಲತನ,
ಮೇಚೆ ಹೊತ್ತ ಗಂಡಸನಾಗೆ ಮಾಡಬಾರ್ದ ಕುಂಟಲತನ.
ಕಲತೋ ಕುಂಟಲ ತಾನ, ಏ ಬಾಳಣ್ಣ ಕಲತೋ ಕುಂಟಲ ತಾನ.
ಏ ಬಾಳಣ್ಣ ಕಲತು ಕುಂಟಲತನ. ಏ ಬಾಪಣ್ಣ ಕಲತು ಕುಂಟಲತನ.
ಕುಂಟಲತನ ಮಾಡುವುದಕ್ಕಿಂತ ಕೂಲಿ ಮಾಡೋದೋಲೆ ಸಹ,
ಕುಂಟಲತನ ಮಾಡೋದಕ್ಕಿಂತ ಕೂಲಿ ಮಾಡುವುದು ಲೆಸ.
ಕುಂಟಲತನ ಮಾಡುವುದಕ್ಕಿಂತ ಕೂಲಿ ಮಾಡುವುದು ಲೇಸ.
ಕುಂಟಲತನ ಮಾಡೋದಕ್ಕಿಂತ ಕೂಲಿ ಮಾಡುವುದು ಲೆಸ.
ಕಲತೋ ಕುಂಟಲ ತಾನ, ಏ ಬಾಳಣ್ಣ ಕಲತೋ ಕುಂಟಲ ತಾನ.
ಏ ಬಾಳಣ್ಣ ಕಲತು ಕುಂಟಲ ತಾಣ. ಏ ಬಾಳಪ್ಪಣ್ಣ ಕಲತು ಕುಂಟಲ ತಾಣ.
ಏನು ಅಣ್ಣ, ಮಕ್ಕದ ಮೇಲೆ ಮೀಸಿ ಹೊತ್ತು ಗಂಡಸನಾಗಿ ಇಂಥ ಕುಂಟಲ್ತನ ಮಾಡಾಕ ನಿಮ್ಮ ಜನ್ಮಕ್ಕೆ ನಾಚಿಕೆ ಬರ್ಲಿಲ್ಲೇನ್ರಿ?
ಹಾ ತಂಗ್ಯ, ಇದೇನು ಕುಂಟಲ್ತಾನೆ ಅಂದೇನು ವಾಯಿಲ್ಲ.
ಹಾ, ಮತ್ತೆ ಏನಪ್ಪ ಇದು?
ತಂಗ್ಯ, ಹೆಂಗಸರು ಮಾಡುದು ಗಂಡಸರು ಮಾಡತ್ತಾರ, ಗಂಡಸರು ಮಾಡುದು ಹೆಂಗಸರು ಮಾಡತ್ತಾರ.
ಹೆಂಗಸರು ಮಾಡೋದು ಗಂಡಸರು ಮಾಡತ್ತಾರು. ಹಾ ಹಾ,
ಮಾಣಿ ಕಿತ್ತೂರು ಪೇಟ್ಯಾಗ ಸೂಟ್ ಹಾಕೊಂಡ್ ಬೂಟ್ ಹಾಕೊಂಡ ಕೈಯಾಗ ಬ್ಯಾಗ್ ಹಾಕೊಂಡ ಅವಾಗ ನಾಚಿಕ್ ಬರ್ಲಿಲ್ಲಲ್ವಾ?
ಕಿತ್ತೂರು ಪೇಟ್ಯಾಗ ಬುಟ್ ಹಾಕೊಂಡು. ಹಾ ಹಾ, ನಾನು ಸೂಟ್ ಹಾಕೊಂಡು ಬೂಟ್ ಹಾಕೊಂಡು ನಾಚಿಕೆ ಬರಲಿಲ್ಲ ಅಂತ ಕೆಲಸ ನಾವು ಮಾಡಂಗಿಲ್ಲಲ್ಲಪ್ಪ.
ತಂಗ್ಯ, ಮಾಡಿದ್ ನೋಡೇ ಹೇಳತ್ತನ್ನ
ಹಾ, ನಾವೇನು ಮಾಡೇ ಇಲ್ಲ, ನೀ ಏನು ಹೇಳಬೇಡ.
ನೋಡಿದೇನಲ್ಲ
ನೀ ನೋಡ್ರಿ, ನನಗೆ ಯಾರನ್ನಾರು ನೋಡಿರ್ಬೇಕು, ಯಾರ್ದಾರು ಹೇಳಿರ್ಬೇಕು.
ಅಂದಾಗ ಇಲ್ಲಿ ಮಠ ಬಂದನ.
ಅಂದಾಗ ಇಲ್ಲಿ ಮಠ ಬಂದಿ, ಇಲ್ಲಿ ಮಠ ಬಂದಿ ಒಂದು ಕ್ವಾಟ್ರ್ ಎಲ್ಲಿ ಹೊಕ್ಕಿ
ಎಲ್ಲಿ ಹೋಗುದ?
ಮನೆಗೆ?
ಮನೆಗೆ ಹೋಗುದು.
ಹಾ ಅಣ್ಣ ಹೇಳ್ರಿ. ನೋಡು ಅಣ್ಣ, ವಕೀಲ್ತನ ಮಾಡಾವಿದ್ರು ನಿನ್ನ ಮನೆಯಲ್ಲಿರ್ಲಿ, ಒಂದು ಹಿರೀಸ್ತನ ಮಾಡಾವಿದ್ರು ನಿನ್ನ ಮನೆಯಲ್ಲಿರ್ಲಿ.
ಹಾ
ನನ್ನ ಗಂಡ ಮುತ್ತಿನ ವ್ಯಾಪಾರಕ್ಕೆ ಹೋಗಿ ಮುತ್ತು ಹಚ್ಚಿದ ಎರಡು ಬೌಲಿ ತಂದಾರು, ಕಿವಿಯಲ್ಲಿ ಇಡ್ಸ್ತೀನಿ, ಕಿವಿ ಮುಂದೆ ಮಾಡುವಂತಾರಾಗ್ರಿ.
ತಂಗ್ಯ, ಕೈಯಾಗ ಕೊಟ್ಟು ಬೇಡ.
ಕೈಯಲ್ಲಿ ಕೊಟ್ರ ಕರೀಗಿ ಹೋಗ್ತೈತಪ್ಪ.
ತಂಗ್ಯ, ಕಿಶನಗರ ಹಾಕ.
ಅಣ್ಣ ಕಿಸ್ಯಾಗ ನಾಯೆಲ್ಲ ಹಾಕ್ತಿದ್ದೀವ್ರಿ. ಎಲೆ ಅಡ್ಕಿ ತಕೋ ಟೈಮ್ದಾಗ ತಂಗಿ ಕೊಟ್ಟು ಬೌಲಿ ತಳಗ ಬಿದ್ರ ಗುರ್ತ ಉಳಿಯಂಗಿಲ್ಲ. ಅಣ್ಣ ಇಡ್ಸಿರ ಕಿವಿಯಲ್ಲಿ ಇಡ್ಸ್ತೀನಿ, ಕಿವಿ ಮುಂದೆ ಮಾಡುವಂತಾರಾಗ್ರಿ.
ತಂಗ್ಯ, ದೊಡ್ಡ ಶಾಲ್ ತಂದೇನ.
ಅಣ್ಣ ಉಡಿಯಲ್ಲಿ ಕೊಟ್ರ ಉಡಿಗಿ ಬಿಡ್ತೈತಿ ನೋಡಪ್ಪ.
ಓಹೋ, ನನ್ನ ತಂಗಿ ನನ್ನ ಮೇಲೆ ಎಷ್ಟು ಕಾಳಜಿ ಇರಬಹುದು.
ಪಾಡ ಅದಾಳ,
ಕೈಯಾಗ ಕೊಟ್ರೆ ಕರಗ್ತದಂತಾಳ, ಕಿಶೆದಾಗ ಹಾಕಿರ ಎಲ್ಲೆಡ್ಕೆ ಯಾರಿಗಾರ ಕೊಡ್ತೀಯ ಅಂತಾಳ.
ಕರಿಗೆ ಹೊಕ್ಕತ್ತಿ. ಹಾ ಹಾ
ಇದು ಅಲ್ಲ, ಶಲ್ಯದಾಗರ ಹಾಕಂದ್ರ ಅಗಸರ ಮನೆಗೆ ಹೊಕ್ಕತ್ತಂತಾಳ.
ಹಾ ಹಾ,
ಓಹೋ, ಎಷ್ಟು ಕಾಳಜಿ ಇರಬಹುದು.
ಭಾಳ ಕಾಳಜಿ.
ತಂಗ್ಯ, ಕಿವ್ಯಾಗ ಇಡ್ಸು ಮನಸ್ಸಿದ್ರ ಇಳಿಸ್ಬಿಡ.
ಹಾ ಹಾ, ಹೌದಪ್ಪ, ನಾವು ಇಡ್ಸೋತೇವ ಕಿವ್ಯಾಗ. ಅಣ್ಣ ಕುಂದ್ರಿ, ಅಣ್ಣ ಕುಂದ್ರಿ, ಅಣ್ಣ ಹೇಳ್ರಿ ಮ್ಯಾಲ ಕುಂದ್ರಿ ಸಾಕ.
ತಂಗಿ ಸಾಕ್ ಬಿಡುವ, ಸಾಕ್ ಬಿಡು, ಸಾಕ ಸಾಕ್ ಬಿಡು, ಸಾಕ ಸಾಕ.
ಏನು ಅಣ್ಣ ಕಿವ್ಯಾಗ ಬೌಲಿ ಆತು.
ಹಾ ಹಾ
ಮೊನ್ನೆ ಸೋಮವಾರ ದಿನ ಜಾತ್ರೆಗೆ ಹೋಗಿ ಫಳಾರ ತಂದಿವಿ, ಉಡಿ ಮುಂದೆ ಮಾಡುವಂತಾರಾಗ್ರಿ.
ತಂಗ್ಯ, ಇಷ್ಟ ಸಾಕಾಗೈತ್ ಬಿಡು ವಾಯ್ದ.
ಯಾಕಪ್ಪ ಸಾಕ?
ಸಾಕ್ ಬಿಡು, ಇಷ್ಟ ಸಾಕ್ ಬಿಡು.
ಅಣ್ಣ ಇರ್ಲಿ, ತಂಗಿ ಕೊಟ್ಟು ಪಳಾರ್ ಒಯ್ಬೇಕಪ್ಪ, ಹಂಗ ಹೋಗ್ಬಾರ್ದ, ಹೌದಿಲ್ಲ?
ತಂಗಿ ಕೊಡುವ ಹಂಗಾರ. ಹಾ
ಅಣ್ಣ 6 3 9 ಮ್ಯಾಗಿನ ವರಿ ನಿಮಗ, 9 ನಿನ್ನ ಜೀವನದ ಗೆಳ ಸಂಖ್ಯಾಗ.
ಹಾ ಹಾ
ನಾ ಯಾವ ಪ್ರಕಾರ ಮಾಡಿನಲ್ಲ ಅಣ್ಣ, ಅದ ಪ್ರಕಾರ ಮಾಡ್ಬೇಕು ನೋಡ್ಪ.
ಹಾ ತಂಗಿಯ ಇಷ್ಟ ಅಲ್ಲ, ಆ ಸಂಘ ನನಗೇನು ಹಿಂದೆ ಇಸ್ತ್ರಕ್ಕೆ ಹೋಗ್ತಿಲ್ಲ, ಮುಂದೆ ಮುಚ್ಚಿಗೆ ಹತ್ತಿಲ್ಲ.
ಹಾ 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 ಮುಂದೆ ಮುಚ್ಚಿಗೆ ಹತ್ತಿಲ್ಲ.
ಹಾ, ಇದಕ್ಕಿಂತ ಡಬಲ್ ಮಾಡಿ ತೋರಿಸ್ತೇನೆ ನೋಡ.
ಹಾ, ಮಾಡಿ ತೋರಿಸ್ತೇವಲ್ಲಪ್ಪ, ಭಾಳ ಶಾನ್ಯ ನೋಡ್ನಿ.
ಹಾ, ಬಿಟ್ಟೇನ
ಪಳಾರ್ ಗಚ್ಚಿಂಗೆ ಗಂಟು ಹಾಕೋಯಪ್ಪ,
ಐತಿ, ಇಲ್ಲೇ ಗಂಟು ಕಟ್ಟಿದೇನ.
ಗಂಟು ಕಟ್ಟಿಗೆ ಹೇಳ್ತಾನ.
ಹಾ
ಏ ಮಾತು ನಡಿದರೆ ಮುತ್ತು ಒಡದರೆ ಮರಳಿ ಬರುವುದಿಲ್ಲೋ, ಅದು ಬ್ಯಾರೇನೈತಿ, ಅದು ಬ್ಯಾರೇನೈತಿ.
ಮಾತು ನಡೆದರೆ ಮುತ್ತು ಬಡಿದರೆ ಮರಳಿ ಸಿಗಂಗಿಲ್ಲೋ, ಅದು ಬ್ಯಾರಿನೈತಿ, ಅದು ಬ್ಯಾರಿನೈತಿ.
ಮಾತು ನಡಿದರೆ ಮುತ್ತು ಒಡದರೆ ಮರಳಿ ಸಿಗುವುದಿಲ್ಲೋ, ಅದು ಬ್ಯಾರೇನೈತಿ, ಅದು ಬ್ಯಾರೇನೈತಿ.
ಏ ಮಾತು ನಡೆದರೆ ಮುತ್ತು ಬಡಿದರೆ ಮರಳಿ ಸಿಗಂಗಿಲ್ಲೋ, ಅದು ಬ್ಯಾರಿನೈತಿ, ಅದು ಅದು ಬ್ಯಾರಿನೈತಿ.
ಪಳಾರ ಹಿಂಗ ಕೊಟ್ಟಾಳಂತ, ಪಳಾರ ಹಿಂಗ ಕೊಟ್ಟಾಳಂತ ಹೋಗಿ ಎಲ್ಲೋ ಸಂಗ್ಯಾಗೋ, ಅದು ಬ್ಯಾರೇನೈತಿ, ಅದು ಬ್ಯಾರೇನೈತಿ.
ಪಳಾರ ಹಿಂಗ ಕೊಟ್ಟಾಳಂತ, ಪಳಾರ ಹಿಂಗ ಕೊಟ್ಟಾಳಂತ ತೊಳೆಯುವ ಸಂಗ್ಯಾಗೋ, ಅದು ಬ್ಯಾರಿನೈತಿ.
ಈರಪಕ್ಷಿ ಬಸವಂತ ಮನ್ಯಾಗಿದ್ದರ, ಈರಪಕ್ಷಿ ಬಸವಂತ ಮನ್ಯಾಗಿದ್ದರ ಬಿಗಿತರ ಕಂಬಕೋ, ಅದು ಬ್ಯಾರೇನೈತಿ, ಅದು ಬ್ಯಾರೇನೈತಿ.
ಇರ ಪಕ್ಷಿ ಬಸವಂತ ಮನ್ಯಾಗಿದ್ದರ, ಇರ ಪಕ್ಷಿ ಬಸವಂತ ಮನ್ಯಾಗಿದ್ದರ ಬಿಗಿತರ ಕಂಬಕ್ಕೋ, ಅದು ಬ್ಯಾರೇನೈತಿ.
ಮಾತು ನಡಿದರೆ ಮುತ್ತು ಒಡದರೆ ಮರಳಿ ಸಿಗುವುದಿಲ್ಲೋ, ಅದು ಬ್ಯಾರೇನೈತಿ, ಅದು ಬ್ಯಾರೇನೈತಿ.
ಏ ಮಾತು ನಡೆದರೆ ಮುತ್ತು ಬಡಿದರೆ ಮರಳಿ ಸಿಗಂಗಿಲ್ಲೋ, ಅದು ಬ್ಯಾರೇನೈತಿ.
ಹಾ, ಏನಣ್ಣ ಪಳಾರ್ ಗಚ್ಚಿಂಗೆ ಗಂಟ ಹಾಕೊಂಡ್ರಿ
ಹಾ ಕಟ್ಕೊಂಡ ತೋರುವ.
ಅಣ್ಣ, ನಡುವ ಕೊಟ್ಟಿರಿ, ಹೊಳ್ಳಿ ಬಂದು ನೀವು ಕೆಟ್ಟಿರಿ. ಕೊಡುದಿಲ್ಲಲ್ರಿ?
ಕೊಡುವಲ್ ತೋ, ಎಲ್ಲಿಯೂ ಯಾರಿಗೂ ಯಾರಿಗೂ ಕೊಡುವಲ್ ತೋ.
ಮಾತಾಡೋ ನನ್ನಪ್ಪ, ಯಾರಿಗೆ ಕೊಡುದಿಲ್ಲ ಅಣ್ಣ?
ಇಲ್ಲ ತಂಗಿ ಹೋಗಿ ಬರ್ತಾನ ತೋ.
ಹೋಗಿ ಬರ್ತೀರಿ ಅಣ್ಣ, ಟಾಟಾ ಬಾಯ್ ಬಾಯ್ ಎಲ್ಲ.
ಹಾ, ಹೋಗಿ ಬರ್ತಾನ ತೋ. ಆಯ್ತು ಆಯ್ತು.
ಹೋ ಹೋ, ನನ್ನ ಜೀವದ ಗೆಳಿ ಬಾಳ ನನ್ನ ಮಾರಿ ಬಾಳ ಕಳ ಕಳ ಇರಬಹುದು. ಇರಲಿ, ಹೋದ ಕೆಲಸ ಬಿಟ್ಟು ಬರವಲ್ಲ. ಅಂದಕರ ಬೆರ್ಕಿ ಮನುಷ್ಯ ಬಾಳಣ್ಣ ಹೋದ ಕೆಲಸ ಏನಾತು ಮಿತ್ರ?
ಏನು ಸಂಗಣ್ಣ, ಬಾಳ ಕೆಲಸ ಕೇಳಿದೇನು ಓ ಮಿತ್ರ.
ಹಾ, ಹೌದ್ ನೋಡು ಗೆಳೆಯ.
ಸಂಗಣ್ಣ, ಊಟ ಕಿತ್ಕೊಂಡು ಗುಡ್ಡ ಬಿತ್ತು ನೋಡು ಓ ಮಿತ್ರ.
ಹಾ
ಹಾ
ಬಾಳಣ್ಣ, ಒಟ್ ಮನಿಗ್ ಸಮಾಧಾನ ಆಗುವಂಗ ಹೇಳು ಮಿತ್ರ.
ಸಂಗಣ್ಣ,
ಹಾ
ಚಲಕ್ ಸಾಗ್ಲಿಲ್ಲ ನೋಡು ಓ ಮಿತ್ರ.
ಬಾಳಣ್ಣ, ಹಾ
ಹಾ ಸಂಗಣ್ಣ, ಹಿಡಿದ್ಲ ಹುಡುಗರ ತುನುಮರಿಯ.
ಬಾಳಣ್ಣ ತಿನ್ನು ಏನು ಮಿತ್ರ ಇವ?
ಹಾ ಸಂಗಣ್ಣ, ಚುನುಮರಿ ಗಂಗಾ ಕೊಟ್ಟಾಳು ಓ ಮಿತ್ರ ಇವನ.
ಹಾ ಬಾಳಣ್ಣ,
ಅವಕುರ್ ಮೇಲೆ ನಿನ್ನ ಕಣ್ಣ ಏನು ಹೋಗ್ಯಯ್ಯ.
ಬಾಳಣ್ಣ ಸುಣಮಾರೆ ಬೇಕಂದ್ರೆ ನಿನಗೆ ಒಂದ್ ಬಿಟ್ಟು 4 ಚಿಟ್ಟಿ ಕೊಡಿಸ್ತೇನೆ ಮಿತ್ರ.
ಹಾ
ಆ ಗಂಗಾ ಕೊಟ್ಟು ಸುಮಾರು ನನಗೆ ಕೊಡ್ಬೇಕಾಯ್ತು ನೋಡು ಮಿತ್ರ.
ಸಂಗಣ್ಣ, ಏನು ಚುನುಮರಿ ಬೇಕು?
ಹಾ ಹಾ
ಗಂಗಾ ಒಂದ್ ತೀರ್ಸ ಕೊಟ್ಟಾಳ, ಏನ ತೀರ್ಸ್ಬೇಕು?
ಹಾ ಬಾಳಣ್ಣ ಅದ್ಯಾವ್ದೇನ್ ಸ್ವಾಮಿತ್ರ?
ಸಂಗಣ್ಣ ಹೇಳ್ತಾನೆ ಕೇಳಿದೆಯ.
ಹಾ ಅದೇನ್ ಚಂದವಾಗಿ ಹೇಳ ಮಿತ್ರ.
ಆ ಆ ಮುತ್ತ ಕೊಟ್ಟಾಳ ಗೆಳೆಯ ನನಗೊಂದು ಬಾಳ್ಕಿ ಬತ್ತಿಂದ ಶಾಪುರ ಶಾಪುರ ಶಂಕರನ ದಯದಿಂದ. ಮುತ್ತ ಕೊಟ್ಟಾಳ ಗೆಳೆಯ ನನಗೊಂದು ಬಾಳ್ಕಿ ಬತ್ತಿಂದ ಶಾಪುರ ಶಾಪುರ ಶಂಕರನ ದಯದಿಂದ. ಗಂಗಾ ಬಂದಾಳ ಗೆಳೆಯ ಒಳಗಿಂದ ನಮಗೆ ತುಂಬಿಕೊಂಡ ಬಾಳ ಪರಮತೆ ಬಾಳ ಪರಮತಿ ಮಾಡಲಪ್ಪ ನನಗೀಗ. ಶಾವಿಗೆ ನೀಡ್ಯಾಳ ಗೆಳೆಯ ಎದಿ ತುಂಬ ನನ್ನ ಹಿಡಿ ತುಂಬ ಚಿನ್ನಿ ಸಕ್ಕರೆ ಚಿನ್ನಿ ಸಕ್ಕರೆ ನೀಡ್ಯಾಳಪ್ಪ ತೋಪವನ. ಏ ಮುತ್ತ ಕೊಟ್ಟಾಳ ಗೆಳೆಯ ನನಗೊಂದು ಕಿಮ್ಮತ್ತಿಂದ ಶಾಪುರ ಶಾಪುರ ಶಂಕರನ ದಯದಿಂದ.
ಏನು ಸಂಗಣ್ಣ, ಏನು ಚುನು ಮಾಡಬೇಕು, ಏನು ಗಂಗಾ ಒಂದ್ ದಿವ್ಸ ಕೊಟ್ಟಾಳ, ಏನೋ ದೀಣಿಸ್ಬೇಕು.
ಹಾ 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 ಬಾಳಣ್ಣ ಅದ್ಯಾವ್ದೇನು ಸೌಮಿತ್ರ?
ಸಂಗಣ್ಣ, ನಾ ಬಡವ ಅಂತ ಹೇಳ ತಂಗಿ ಒಂದು ಮುತ್ತು ಕೊಟ್ಟಾಳ, ಅದ್ರ ಮ್ಯಾಲ ನಿನ್ನ ಕಣ್ಣ ಏನು ಹೋಗ್ಯಯ್ಯ?
ಹಾ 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 ಬಾಳಣ್ಣ ಮುತ್ತ ಬೇಕಂದ್ರ ಮಿತ್ರ ಈಗಿಂದ ಈಗಲೇ ಚಿನ್ವಾಲ್ದ ಅಂಗಡಿಗೆ ಹೋಗ್ಯ ಒಂದ್ ಬಿಟ್ಟು ಎರಡು ಕೊಡಿಸ್ತೇನೆ ಮಿತ್ರ.
ಹಾ,
ಆ ಗಂಗಾ ಕೊಟ್ಟ ಮುತ್ ನನಗೆ ಕೊಡ್ಬೇಕಾಯ್ತು ನೋಡು ಹೋಗ್ಲಿಯ.
ಕೊಡಬೇಕಂತ ಈಗೆಯ.
ಹೌದ್ ನೋಡು ಮಿತ್ರ.
ಸಂಗಣ್ಣ, ಬಾಯಿ ಕಡೆ.
ಹಾ
ಸಂಗಣ್ಣ, ಕಿವಿ ಮುಂದೆ ಮಾಡಿಗೆಯ.
ಹಾ ಬಾಳಣ್ಣ ಕೈಯಾಗ ಕೊಡ್ಬೇಕಾಯ್ತು ನೋಡು ಮಿತ್ರ.
ಸಂಗಣ್ಣ, ಕೈ ಹಾಕ್ಕೊಟ್ರೆ ಕರೆಕ್ಟ್ ನೋಡು ಮಿತ್ರ.
ಹಾ ಬಾಳಣ್ಣ ಕಿಶೆದಾಗರ ಹಾಕಿಬಿಡು ಮಿತ್ರ.
ಹಾ ಸಂಗಣ್ಣ, ನಾಲ್ಕಾರು ಮಂದಿ ಕುಂತ ಎಲ್ಲಾಡ್ಕಿ ತಿನ್ನವ, ಆ ಎಲ್ಲಾಡ್ಕ್ಯಾಗ ಹೋತಂದ್ರ ನಮ್ಮ ತಂಗಿ ಕೊಟ್ಟು ಗುರುತು ಏನು ಉಳಿದಿಲ್ಲ ಮಿತ್ರ.
ಹಾ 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 ಬಾಳಣ್ಣ ಶಲ್ಯದಾಗರ ಹಾಕಿಬಿಡು ಮಿತ್ರ.
ಹಾ ಸಂಗಣ್ಣ, ಅಗಸರ ಮನೆಗೆ ಅರ್ಬಿ ಕೊಡವನಿ, ಆ ಅಗಸರ ಮನೆಗೆ ಹೋತಂದ್ರ ನಮ್ಮ ತಂಗಿ ಕೊಟ್ಟು ಗುರುತು ಏನು ಉಳಿದಿಲ್ಲ.
ಹಾ ಹಾ ಹಾ
ಇಡಿಸರಿ ಕಿವಾಗ ಇಡಿಸ್ತಾನ ನೋಡು ಹೋಗ್ಯಯ್ಯ.
ಹೋ ಹೋ ನನ್ನ ಜೀವದ ಗೆಳಿ ಬಾಳಣ್ಣ ನನ್ನ ಮೇಲೆ ಅಟ್ಟ ಕಾಜಿ ಇರಬಹುದು. ಕೈಯಾಗ ಕೊಡಣ್ಣಿ ಕರಿಗೆ ಹೊಕ್ಕತಂದ, ಕಿಶೆದಾಗ ಹಾಕಣ್ಣಿ ಎಲ್ಲ ಅಡ್ಕ್ಯಾಗ ಹೊಕ್ಕತಂದ, ಶಲ್ಯ ಇದು ಅಲ್ದ ಶಲ್ಯದಾಗ ಕಟ್ಟಣ್ಣಿ ಅಗಸರ್ ಮನಿಗೆ ಹೊಕ್ಕತಂದ. ಇರಲಿ ಬಾಳಣ್ಣ, ನಿನ್ನ ಮನಸ್ಸ ಕಿವ್ಯಾಗ ಇಡ್ಸು ಪ್ರೇಮ ಐತಂದ್ರ ಬಾಳಣ್ಣ ಕಿವ್ಯಾಗ ಇಡ್ಸು ಮಿತ್ರ.
ಹಾ ಸಂಗಣ್ಣ, ಕಿವ್ಯಾಗ ಇಡಿಸ್ತಾನ ನೋಡು ಗೆಳೆಯ.
ಹಾ ಆ ತಿಡ್ಸ್ ಮಿತ್ರ.
ಸಂಗಣ್ಣ ಕುಂಡ್ರ, ಸಂಗಣ್ಣ ಕುಂಡ್ರ.
ಬಾಳಣ್ಣ ಗೊತ್ತಾತ್ ಮಿತ್ರ, ಬಾಳಣ್ಣ ಗೊತ್ತಾತ್ ಬಿಟ್ಟು ಮಿತ್ರ.
ಸಂಗಣ್ಣ, ನನ್ನ ಚಿಕ್ಕನ್ ಇಡ್ತಾ ಕೂಡಿದ ಗೆಳತಾನ ಅಂತ ಹೇಳ ಅಟ್ಟ ಸಂಕ್ಷಿಪ್ತ ಮಾಡಿದೇನ.
ಹಾ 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 ಹಾ
ಆ ಗಂಗಾದಳಲ್ಲ, ಆಕೆ ನನಗೆ ಹಿಂದೆ ಎತ್ತಲು ಗೊತ್ತಿಲ್ಲ, ಮುಂದೆ ಮುಚ್ಚಿ ಬಗಲ್ಗೂ ಹತ್ತಿಲ್ಲ.
ಹಾ
ಗಾಯಪ್ಪ ದುಯಪ್ಪ ಬಟ ಬೈರ.
ಬಾಳಣ್ಣ ಈ ಹಾ
ಈ ಕುಂತಾಂತ ಸಭಾದಾಗ ನಾನು ಬಹಳ ಅಪಮಾನ ಮಾಡಿದಾಳ ಹೋಗೆಳೆಯ.
ಬಾಳಣ್ಣ ಈ ಕುಂತಂತ ಸಭಾದಾಗ ನಿಂದ ಅಪಮಾನ ಆದ್ರೇನು ಮಿತ್ರ, ನಂದ ಅಪಮಾನ ಆದ್ರೇನ?
ಹಾ
ಸ್ವತಃ ನಾನೇ ಹೋಗಿ ಮಾತಾಡ್ತೇನೆ, ಹಿಂದಕ್ಕೆ ಸರದ್ ಬಿಡ ಮಿತ್ರ.
ಸಂಗಣ್ಣ, ಬದಮ ಜಾತಿ ಹೆಣ್ಣು ಬಾಳ ವೈದ್ಯತೆ, ಬಾಳ ಜಾಗ್ರತೆಯಿಂದ ಹೋಗ್ಬೇಕು ನೋಡ.
ಹಾ ಹಾ ಬಾಳಣ್ಣ ಬೇಕಾದಂತ ಜಾತಿ ಹೆಣ್ಣಿದ್ರು ಸ್ವತಃ ಮಾತಾಡ್ತಾನೆ, ಹಿಂದಕ್ಕೆ ಸರದ್ ಬಿಡ ಮಿತ್ರ.
ಸಂಗಣ್ಣ ಆತ್ ಹೋಗೆಯ.
ಆತ್ ಹೋಗ್ ಮಿತ್ರ. ಬಹುಕಾಲದಲ್ಲಿ ಹಂಬಲಿಸಿದ ಬೈಕೆ ನನ್ನಂತೆ ಆಗಲೇಬೇಕು. ಬರಲಿ, ಏಸು ದಿನ ಬರಲಿ, ಎಲೆ ಗಂಗಿ ಹೇಳ್ತಾನೆ ಕೇಳುವಂತಳಾಗೋ.
ಆಯ್ ಆಯ್ ನೇ ಎಕ್ಕಲಗಂಗಿ ಏನಂತೆ ನಿನ್ ಮ್ಯಾಲ ನನ್ನ ಪ್ರೀತಿ.
ಹಾ
ನೀ ಎಕ್ಕಲಗಂಗಿ ಏನಂತೆ ನಿನ್ ಮ್ಯಾಲ ನನ್ನ ಪ್ರೀತಿ.
ಹಾ ಹಾ
ನಾ ಬಾಯ್ತಾರ ಕೇಳಿದರ ಮುಗ ಮುರದ ಹೋಗ್ತೇ. ನಾ ಬಾಯ್ತಾರ ಕೇಳಿದರ ಮುಗ ಮುರದ ಹೋಗ್ತಿ.
ಹಾ ಹಾ
ನೀ ಏನು ಬೇಡ್ತಿ ಬೇಡ ಗಂಗಾ, ಬೇಡಿದ್ದ ಕೊಡತೇನ.
ಹಾ ಹಾ ಹಾ
ನೀ ಏನು ಬೇಡ್ತಿ ಬೇಡ ಗಂಗಾ, ಬೇಡಿದ್ದ ಕೊಡತೇನ.
ಹಾ ಸಂಗ ಚಂದಾಗಿ ಹೇಳುವಂತ ನಾಗು.
ನಾ ದುಮ್ಮನ ಬಿದ್ದ ಕೇಳಿದರ ನಿನಗೆಲ್ಲ ಕಕಲಾತೆ. ನಾ ದುಮ್ಮನ ಬಿದ್ದ ಕೇಳಿದರ ಮುಗ ಮುರದ ಹೋಗ್ತೇ.
ಹಾ ಹಾ
ನನಗ ಎಂಡರ್ ಮಕ್ಕಳ ಆಸೆ ಇಲ್ಲ, ಹತ್ತೈತೆ ವನ ಸೇಂತೆ. ನನಗ ಎಂಡರ್ ಮಕ್ಕಳ ಆಸೆ ಇಲ್ಲ, ಹತ್ತೈತೆ ವನ ಚಿಂತೆ. ನಾ ಬಾಯ್ತಾರದ ಕೇಳಿದರ ಮುಗ ಮುರದ ಹೋತೆ.
ಏನೇ ಗಂಗಾ, ಸರ್ಸಿ ಜಾಕ್ಸೆ ಕಮಲಾಕ್ಸೆ ಕರಣ ಕಟಾಳದ ಕಾತಳ ಕೇಳು, ನಿನ್ನ ಚಿನ್ನವಾದ ಮಣ್ಣ ಮತ ನನ್ನ ಎದೆಯಲ್ಲಿ ಮೂಡಿರುವುದು.
ಹಾ ಕಮಲಾಕ್ಷಿ ಕೇಳು ಮೂಡಿರುವುದು.
ಗಂಗಾ ಹಂಗ ಬಂದು ಒಲ್ಲೆ ಅನ್ಬೇಡ, ಸೋಮನ ನನ್ನ ಬೆನ್ನೈತಿ ಬಂದಿ ಒಳ್ಳೇದ್ ಆತ್ಯ, ಇಲ್ಲವಾ ನೀನು ಬಲಾತ್ಕಾರದಿಂದ ಒಯ್ತೇನ.
ಆಹಾ ಇಲ್ಲದ್ರ ಹಾ ಹಾ ಸಂಗ ಮತ್ತಾರ ಹೇಳ್ತಾನೆ ಕೇಳುವಂತನಾಗ.
ಅದೇ ಚಂದವಾಗಿ ಹೇಳ ಗಂಗಾ.
ನೀ ಏನ್ ಗಟ್ಟ ಬಿದ್ದ ಸಂಗ್ಯಾ ಹರ್ಲಿ ಬರ್ಲಾರೋ ನಾನ.
ಏನ್ ಗಂಡ ಬೀಜ ಸಂಗ ಹರ್ಲೆ ಹೊರಲಾರೆ ನಾನ.
ನೀ ಏನ್ ಗಟ್ಟ ಬಿದ್ದ ಸಂಗ್ಯಾ ಹರ್ಲಿ ಬರ್ಲಾರೋ ನಾನ.
ಏನ್ ಗಂಡ ಬೀಜ ಸಂಗ ಹರ್ಲೆ ಹೊರಲಾರೆ ನಾನ.
ನಾಳಿಗೆ ನಲ್ಲಿ ತಿಂದ ನಾಳಿಗೆ ಸುಣ್ಣ ತಿಂದ ಮಂಗ್ಯ ನಂಗ ಹಲ್ಲ ಕಿಸದಿಯೋ ನೀನಾನ.
ನಾಲಿಗೆ ಸೊನ್ನ ತಿಂದ, ನಾಲಿಗೆ ಸೊನ್ನ ತಿಂದ ಮಂಗ ನಂಗ ಹಲ್ಲ ಕಿಸಿದಿಯೋ ನೀನಾ.
ನಾಲಿಗೆ ಸುಣ್ಣ ತಿಂದ ನಾಲಿಗೆ ಸುಣ್ಣ ತಿಂದ ಮಂಗ್ಯ ನಂಗ ಹಲ್ಲ ಕಿಸದಿಯೋ ನೀನಾನ.
ಸುಣ್ಣ ತಿಂದ, ನಾಲಿಗೆ ಸೊನ್ನ ತಿಂದ ಮಂಗ ನಂಗ ಹಲ್ಲ ಕಿಸಿದಿಯೋ ನೀನಾ.
ಸಂಗ್ಯಾ ಕಪ್ಪದ ಗುಡ್ಡ ಕಣ್ಣಿಗೆ ಛಾಯಾ ವಾದಿನಂತಿಯೋ ನೀನಾನ. ಕೇಳ
ಕಣ್ಣಿಗೆ ಚಾವಿ ಕೊಪ್ಪದ ಗುಡ್ಡ ಆದೇನಂತೀಯೋ ನೀನಾ.
ಸಂಗ್ಯಾ ಕಪ್ಪದ ಗುಡ್ಡ ಕಣ್ಣಿಗೆ ಛಾಯಾ ವಾದಿನಂತಿಯೋ ನೀನಾನ.
ಕಣ್ಣಿಗೆ ಚಾವಿ ಕೊಪ್ಪದ ಗುಡ್ಡ ಆದೇನಂತೀಯೋ ನೀನಾ.
ಇದ್ರಾಗೇನೇನೋ ಇದ್ರಾಗೇನೇನೋ ಹುರಾಳಿಲ್ಲ ತಿಳಿದ ನೋಡಪ್ಪ ನೀನಾನ. ಕೇಳ
ಏನೇನೋ ಎತ್ತರಾಗೇನೇನ ಊರಲಿಲ್ಲ ತಿಳಿದ ನೋಡಪ್ಪ ನೀನಾ.
ಇದು ಬಾದಿನ ನಡೆಯಕ್ಕಿಲ್ಲೋ ಕೆಟ್ಟ ಹೋದಿಯೋ ನೀನಾನ.
ಇದು ಬಾದಿನ ನಡೆಯಂಗಿಲ್ಲ ಸತ್ತ ಹೋದಿಯೋ ನೀನಾ.
ಕೇಳು ಇದು ಬಾದಿನ ನಡೆಯಕ್ಕಿಲ್ಲೋ ಕೆಟ್ಟ ಹೋದಿಯೋ ನೀನಾನ.
ಇದು ಬಾದಿನ ನಡೆಯಂಗಿಲ್ಲ ಸತ್ತ ಹೋದಿಯೋ ನೀನಾ.
ಇದ್ರಾಗೇನೇನೋ ಊರಳಿಲ್ಲ ಮೂರ ದಿನದ ಸಂತಿ.
ಏನೇನ ಎತ್ರಾಗೇನೇನ ಉರಳಿಲ್ಲ ಮೂರ ದಿನದ ಸಂತೀನ.
ನೋಡು ಸಂಗ, ಕಪ್ಪದ ಗುಡ್ಡ ಕಣ್ಣಿಗೆ ಬಹಳ ಚಂದ.
ಹಾ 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 ಹಾ
ಅಲ್ಲಿ ಹೊಕ್ಕರ ಕಲ್ಲೆಷ್ಟೋ ಮುಳ್ಳೆಷ್ಟೋ, ಆ ಮುಳ್ಳನ್ನು ತುಳಿಬೇಡ. ನನ್ನೇನ ಮಾಡ್ತಿ, ದೂರ ನಿಂತು ಮಾತನಾಡು.
ಏನೇ ಗಂಗಾ, ಕರುಣ ಕಟವ ಚಂದ, ಪತವು ತೇರಿಗೆ ಚಂದ, ಮಠಪತಿ ಚಂದ ಊರಿಗೆ ಅಂದ್ರೆ ಗಂಗಾ ಇದ್ರ ಅರ್ಥ ಏನಾರ ನಿನಗೆ ತಿಳಿತೇನ?
ಹಾ ಹಾ, ಸೇರಿಗೆ ಚಂದ, ಬಿಡಿ ಬಿಡಿಸಿ ಹೇಳುವಂತರಾಗ್ರಿ.
ಏನೇ ಗಂಗಾ, ಕರುಣ ಕಟವ ಚಂದ ಅಂದ್ರ ನಿನ್ನ ಕೊರನೊಳಗ ಒಂದು ಮುತ್ತಿನ ಸರ ಹಾಕಿರ್ ಗಂಗಾ ನೀ ಎಟ್ಟ ಚಂದ ಕಾಂತೀಯ.
ಅಂದ್ರ ಹಾ ಮುಂದ್ರಿ.
ಹಂಗ ಬಂದ ಪತವು ತೇರಿಗೆ ಚಂದ ಅಂದ್ರ ತೇರಿನ ಹುಲಿವಾರದ ಪರಪರಿ ಹಚ್ಚಿದ್ರ ಗಂಗಾ ತೇರ್ ಬಂದ್ ಎಟ್ಟ ಚಂದ ಕಾಣ್ತತಿ.
ಅಂದ್ರ ಹಾ ಹೌದು.
ಹಂಗ ಬಂದ ಪತವು ತೇರಿಗೆ ಚಂದ ಅಂದ್ರ ಮಠಪತಿ ಚಂದ ಅಂದ್ರ ಗಂಗಾ ಊರೊಳಗ ಒಬ್ಬ ಗುಡಿಯಾಗ ಒಂದ್ ಸ್ವಾಮಿ ಇಟ್ರ ಆ ಗುಡಿಯಾರ ಬಂದ್ ಎಷ್ಟ್ ಚಂದ ಕಾಣ್ಬೋದು.
ಆಹಾ, ಅಂದ್ರ ಹಾ ಇಟ್ರ ಬಾಳ್ ಚಂದ ಕಾಣ್ತೈತಿ ಹದಿಗಡ್ ಸ್ವಾಮಿ ಇದ್ರ.
ಹಂಗ ಬಂದ ಗಂಗಾ ಈ ಕುಂತಂತ ಸಭಾದಾಗ ನಾನು ನೀನು ಒಂದಾರ ಈ ಸಭಾ ಎಷ್ಟ್ ಚಂದ ಕಾಣ್ತದ ಗಂಗಾ.
ಹಾ ಹಾ ಇದ್ರ ಹಾ ಹೌದು.
ಹಂಗ ಬಂದ್ ಒಳ್ಳೆ ಬೇಡ, ಸೋಮಣ್ಣ ಬೆನ್ನ ಹಚ್ಚಿ ಬಂದಿ ಒಳ್ಳೇದಾತ, ಇಲ್ಲವಾ ನೀನು ಬಲಾತ್ಕಾರದಿಂದ ಹೋಯ್ತೇನ ಗಂಗಾ.
ಹಾ ಹಾ ಹೊರ್ ನೋಡುನು. ಹಾ ಹಾ.
ಇವೆಲ್ಲ ಹೇಳ್ತಾನೆ ಕೇಳ.